ಬೆಂಗಳೂರಿನಲ್ಲಿ 2ನೇ ವಿಮಾನ ನಿಲ್ದಾಣವನ್ನ ನಿರ್ಮಾಣ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಅವರ ನೇತೃತ್ವದಲ್ಲಿ ಸಭೆ ಕೂಡ ಕರೆಯಲಾಗಿದೆ. ಇವತ್ತು ಅಧಿಕಾರಿಗಳ ಜೊತೆ DCM DK Shivakumar ಅವರು ಮಹತ್ವದ ಸಭೆಯನ್ನ ನಡೆಸ್ತಾರೆ. ಸಂಜೆ 4 ಗಂಟೆಗೆ ವಿಧಾನಸೌಧದಲ್ಲಿ ಸಭೆ ಕರೆದಿದ್ದಾರೆ. DCM DK Shivakumar ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ. ಯಾವ ಭಾಗದಲ್ಲಿ ಹಾಗಾದ್ರೆ ವಿಮಾನ ನಿಲ್ದಾಣವನ್ನ ಸ್ಥಾಪನೆ ಮಾಡಬೇಕು, ಅದ್ರ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಹೋಗ್ತಾರೆ. ಈಗಾಗಲೇ 2-3 ಜಾಗಗಳನ್ನ ಗುರುತಿಸ್ಕೊಂಡಿದ್ದಾರಂತೆ ಅಧಿಕಾರಿಗಳು. ಆದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ವಾಯುಯಾನ ಇಲಾಖೆಯ ಮಾನದಂಡಗಳನ್ನು ಕೂಡ ಕೇಳಬೇಕಾಗುತ್ತೆ. ಏನ್ ಮಾನದಂಡಗಳು ಇರಬೇಕಾಗುತ್ತೆ, ಇವಾಗ ವಿಮಾನ ಟೇಕ್ ಆಫ್ ಆಗಬೇಕು ಅಂತ ಅಂದ್ರೆ, ಲ್ಯಾಂಡ್ ಆಗಬೇಕು ಅಂತಂದ್ರೆ ಅದಕ್ಕೆ ಸೂಕ್ತವಾದಂತಹ ವಾಯು ಸಂಬಂಧಪಟ್ಟಂತೆ ಇರ್ಬೋದು, ಅದೇ ರೀತಿಯಾಗಿ ಅಂದ್ರೆ ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಕೂಡ ಅದು ಹೊಂದಾಣಿಕೆ ಆಗಬೇಕಾಗುತ್ತೆ. ಹಾಗಾಗಿ ವಾಯುಯಾನ ಇಲಾಖೆಯ ಜೊತೆಗೆ ಕೂಡ ಅಭಿಪ್ರಾಯವನ್ನ ಕೇಳಲಾಗುತ್ತೆ. 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಿಮಾನ ನಿಲ್ದಾಣ ಕಷ್ಟ ಅಂತ ಕೂಡ ಅಭಿಪ್ರಾಯ ಕೇಳಿಬಂದಿದೆ. ಪ್ರಸ್ತುತ ತುಮಕೂರು ದಾಬಸ್ಪೇಟೆಯಲ್ಲಿ ಈಗಾಗಲೇ ಅಧಿಕಾರಿಗಳು ಜಾಗವನ್ನ ಗುರುತಿಸಿದ್ದಾರಂತೆ. ಇದರ ಬಗ್ಗೆ ಇವತ್ತು ಮತ್ತೊಮ್ಮೆ ಪರಿಶೀಲನೆ ನಡೆಸಿ ಮತ್ತೆ ಅಭಿಪ್ರಾಯವನ್ನು ಕೂಡ ಪಡ್ಕೊಳ್ಬೇಕು, ಸಂಗ್ರಹ ಮಾಡಬೇಕು ಅಂತ DCM DK Shivakumar ಅವರು ಈ ಸಭೆಯನ್ನ ಕರೆದಿದ್ದಾರೆ. ಸಂಜೆ 4 ಗಂಟೆಗೆ ವಿಧಾನಸೌಧದಲ್ಲಿ ಸಭೆ ನಡೆಯುತ್ತೆ. ನಂತರ ಕ್ಯಾಬಿನೆಟ್ನಲ್ಲಿ ಚರ್ಚೆಯನ್ನ ಮಾಡ್ತಾರೆ, ಶಿಫಾರಸು ಮಾಡ್ತಾರೆ ಸರ್ಕಾರಕ್ಕೆ. ಮತ್ತೊಂದು ಅಂತಾರಾಷ್ಟ್ರೀಯ ನಿಲ್ದಾಣ ಸ್ಥಾಪನೆಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅಂತ ಇವತ್ತು ಸಭೆಯಲ್ಲಿ ಚರ್ಚೆಯನ್ನ ಮಾಡ್ತಾ ಹೋಗ್ತಾರೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈಗಾಗಲೇ ಬೆಂಗಳೂರಿನಲ್ಲಿ ಮತ್ತೊಂದು ವಿಮಾನ ನಿಲ್ದಾಣ ಆಗಬೇಕು ಅನ್ನುವಂಥ ಕನಸಿಗೆ ರೆಕ್ಕೆ ಕಟ್ಟುವಂತ ಕೆಲಸವನ್ನ DCM DK Shivakumar ಅವರು ಮಾಡ್ತಿದ್ದಾರೆ. ಜೊತೆಗೆ ಯಾವ್ಯಾವ ಸ್ಥಳಗಳನ್ನ ಈಗ ಗುರುತಿಸಿದ್ದಾರೆ, ಜೊತೆಗೆ ವಾಯುಯಾನ ಇಲಾಖೆಯ ಮೂಲಕ ಕೂಡ ಒಂದಷ್ಟು ಮಾನದಂಡಗಳ ಬಗ್ಗೆ ಚರ್ಚೆ ಆಗುತ್ತಂತೆ. ಇವತ್ತಿನ ಸಭೆಯಲ್ಲಿ ಏನೆಲ್ಲ ಚರ್ಚೆಗಳಾಗ್ಬೋದು, ಯಾವ್ಯಾವ ಸ್ಥಳಗಳ ಬಗ್ಗೆ ಈಗ ಗುರುತು ಮಾಡ್ಕೊಂಡಿದ್ದಾರೆ ಅಂತ.
ಸದ್ಯ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಪ್ರಸ್ತುತ ಏನಿದೆ ಕೆಂಪೇಗೌಡ ನಿಲ್ದಾಣ ಸಾಕಷ್ಟು ಬ್ಯುಸಿ ಆಗ್ತಾ ಇದೆ. ದೆಹಲಿ ವಿಮಾನ ನಿಲ್ದಾಣವನ್ನ ಹೊರತುಪಡಿಸಿದ್ರೆ ಅತಿ ಹೆಚ್ಚು ಪ್ರಯಾಣಿಕರ ದಟ್ಟಣೆ ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಪಡ್ಕೊಂಡಿದೆ. ಅಂದ್ರೆ ಹೆಚ್ಚಿನ ಜನ ಬೇರೆ ಬೇರೆ ದೇಶಗಳಿಗೆ ಇಲ್ಲಿಂದ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ವಿದೇಶಗಳಿಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಜನದಟ್ಟಣೆ ಹೆಚ್ಚಾಗ್ತಾ ಇರೋದ್ರಿಂದ ಮತ್ತೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಈಗಾಗಲೇ ಶುರುವಾಗಿದೆ ಸರ್ಕಾರದ ಮಟ್ಟದಲ್ಲಿ. ಈಗಾಗಲೇ 2-3 ಸಭೆಗಳನ್ನ DCM DK Shivakumar ಇದೇ ಸಂಬಂಧಪಟ್ಟಂತೆ ಮಾತುಕತೆಯನ್ನ ನಡೆಸಿದ್ದಾರೆ, ಅಧಿಕಾರಿಗಳ ಜೊತೆ ಸಭೆಯನ್ನು ಕೂಡ ನಡೆಸಿದ್ದಾರೆ. ಅಂತಿಮವಾಗಿ ಎಲ್ಲಿ ಮಾಡಬೇಕು ಅನ್ನುವಂತಹ ಚರ್ಚೆಗಳು ಈಗ ಪೆಂಡಿಂಗ್ ಇದೆ. ಇವತ್ತು ಕೂಡ ವಿಧಾನಸೌಧದಲ್ಲಿ ಸಂಜೆ 4 ಗಂಟೆಗೆ ಸಭೆಯನ್ನ ಕರೆದಿದ್ದಾರೆ DK Shivakumar. ಹಿರಿಯ ಅಧಿಕಾರಿಗಳು ಮತ್ತೆ ಬಿಬಿಎಂಪಿ ಅಧಿಕಾರಿಗಳ ಒಂದು ಸಭೆಯನ್ನ ಕರೆದಿದ್ದಾರೆ. ಸಭೆಯಲ್ಲಿ ಅವರ ಅಭಿಪ್ರಾಯ ಮತ್ತೆ ಸಲಹೆಗಳನ್ನ ಪಡ್ಕೊಳ್ಳಿದ್ದಾರೆ. ಯಾಕೆಂದ್ರೆ ಈಗ ಪ್ರಸ್ತುತ ಕೆಂಪೇಗೌಡ ನಿಲ್ದಾಣ ಕಾರ್ಯನಿರ್ವಹಿಸ್ತಾ ಇರೋದ್ರಿಂದ ಒಂದು ಒಡಂಬಡಿಕೆಯನ್ನು ಕೂಡ ಆ ಸಂದರ್ಭದಲ್ಲಿ ಮಾಡಿಕೊಳ್ಳಲಾಗಿದೆ. 150 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮತ್ತೊಂದು ವಿಮಾನ ನಿಲ್ದಾಣವನ್ನ ಮಾಡುವಂತಿಲ್ಲ ಅನ್ನುವಂಥದ್ದು ಆ ಒಪ್ಪಂದವನ್ನ ಮಾಡ್ಕೊಂಡಿರುವಂತದ್ದು. ಆದ್ರೆ ಜನದಟ್ಟಣೆ ಹೆಚ್ಚಾಗ್ತಾ ಇರೋದ್ರಿಂದ ಸಹಜವಾಗಿ ಬೆಂಗಳೂರು ಹತ್ತಿರದಲ್ಲೇ ಮತ್ತೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಈಗ ಬೇರೆ ಬೇರೆ ಮೈಸೂರು ಇರ್ಬೋದು ಅಥವಾ ಬೇರೆ ಬೇರೆ ವಿಮಾನ ನಿಲ್ದಾಣಗಳಿದೆ. ಆದ್ರೆ ಬೆಂಗಳೂರಿನಿಂದ ಅಲ್ಲಿಗೆ ಮತ್ತೊಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಮಾಡಿದ್ರೆ ಅಲ್ಲಿ ಪ್ರಯಾಣಿಕರು ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹತ್ತಿರದಲ್ಲೇ ಇರ್ಬೇಕಾಗತ್ತೆ. ಬೆಂಗಳೂರು ಆಸುಪಾಸಿನಲ್ಲಿ ಸುಮಾರು 25-30 ಕಿಲೋಮೀಟರ್ ದೂರದಲ್ಲಿ ಮತ್ತೊಂದು ವಿಮಾನ ನಿಲ್ದಾಣವನ್ನ ಮಾಡಿದ್ದೆ ಆದ್ರೆ ಆಗ ಜನದಟ್ಟಣೆಯನ್ನು ಕೂಡ ತಪ್ಪಿಸಬಹುದು, ಮತ್ತೆ ಹೆಚ್ಚುವರಿಯಾಗಿ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉಪಯೋಗಕ್ಕೆ ಬರುತ್ತೆ ಅನ್ನುವಂತ ಕಾರಣಕ್ಕೆ ಈ ವಿಮಾನ ನಿಲ್ದಾಣವನ್ನ ಸ್ಥಾಪನೆ ಮಾಡಬೇಕು ಅಂತೇಳಿ ಈಗ ಸರ್ಕಾರ ಮುಂದಾಗಿದೆ. ದಾಬಸ್ಪೇಟೆ, ನೆಲಮಂಗಲದ ಬಳಿ ಇರುವಂತಹ ದಾಬಸ್ಪೇಟೆ ಹಾಗೆ ತುಮಕೂರು, ಮಧುಗಿರಿ, ಕೊರಟಗೆರೆ ವ್ಯಾಪ್ತಿಯಲ್ಲಿ ಬರುವಂತಹ ಎರಡು ಸ್ಥಳಗಳನ್ನ ಈಗಾಗಲೇ ಐಡೆಂಟಿಫೈ ಮಾಡಿದ್ದಾರೆ ಅಧಿಕಾರಿಗಳು. ಇಲ್ಲಿ ಮಾಡಿದ್ರೆ ಏನು ಕೇಂದ್ರ ವಿಮಾನ ನಿಲ್ದಾಣ ಪ್ರಾಧಿಕಾರ ಇದೆ, ಅದರ ಒಂದು ನಿಯಮಗಳಿಗೂ ಕೂಡ ಅನ್ವಯ ಆಗತ್ತೆ, ಒಪ್ಪಂದಗಳಿಗೂ ಕೂಡ ಅದು ಅನ್ವಯ ಆಗತ್ತೆ. ಸೊ ಇಲ್ಲಿ ಮಾಡಬಹುದು, ಮತ್ತೆ ಸರ್ಕಾರಿ ಜಮೀನು ಕೂಡ ಸ್ವಾಧೀನಕ್ಕೆ ಸಿಗತ್ತೆ ಅನ್ನುವಂತ ಸಲಹೆಗಳನ್ನ ಈಗಾಗಲೇ ಸರ್ಕಾರದ ಮುಂದೆ ಇಟ್ಟಿದ್ದಾರೆ ವರದಿಯನ್ನ. ಸೊ ಹಾಗಾಗಿ ಇದರ ಬಗ್ಗೆ ಇವತ್ತು ಸಾಧಕ ಬಾಧಕಗಳ ಬಗ್ಗೆ ಮತ್ತೊಮ್ಮೆ ಚರ್ಚೆಯನ್ನ ಮಾಡಿ ಮುಂದೆ ಬರುವಂತಹ ಕ್ಯಾಬಿನೆಟ್ ಸಭೆಯಲ್ಲಿ ಇನ್ನೊಮ್ಮೆ ಅದರನ್ನ ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಎಷ್ಟು ಅನುದಾನವನ್ನ ಇದಕ್ಕೆ ಮೀಸಲಿಡಬೇಕಾಗತ್ತೆ, ಕೇಂದ್ರ ಸರ್ಕಾರದ ಶಿಫಾರಸನ್ನ ಪಡ್ಕೊಳ್ಬೇಕಾಗತ್ತೆ, ಕೇಂದ್ರದ ಅನುದಾನವನ್ನು ಕೂಡ ಬಳಸ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕೇಂದ್ರಕ್ಕೆ ಶಿಫಾರಸನ್ನ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಸಭೆಯಲ್ಲಿ ಚರ್ಚೆಗಳಾಗಲಿದೆ. ಸೌಖ್ಯ.
Thank you Shivakumar ಡೀಟೇಲ್ಸ್ಗೆ.